ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರಿ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವೆರೈಟಿ ವೆರೈಟಿ ಸಾರಿಗಳು ಗೌರ್ಮೆಂಟ್ಸ್ ಬಟ್ಟೆಗಳು ಭಾರಿ ರಿಯಾಯಿತಿಯಲ್ಲಿ ಲಭ್ಯವಿದೆ ಗುಣಮಟ್ಟದ ಬಟ್ಟೆಗಳು ಸಾರಿಗಳು ಗೌರ್ಮೆಂಟ್ಸ್ ಖರೀದಿಗೆ ಹಿಂದೆ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ ಸಹಕಾರಕ್ಕೆ ನೋಡ್ರಿ ಕಾಂಗ್ರೆಸ್ ಅವ್ರ ಕತೆ ಹಿಂದ ಯಾರು ಮಾತಾಡಬೇಡ ಈಗ ಎಲ್ಲ ಮಾಧ್ಯಮ ಸ್ನೇಹಿತರು ಸ್ವಾಗತ ಬಯಸುತ್ತಾ ಮಣ್ಣಿನ ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರು ಮಾತಾಡಿದ್ದು ರೀ ಅವತ್ತು ಏಳು ಜನ ನಾವು ನಾಮಿನೇಷನ್ ಮಾಡ್ತಾಯಿದ್ದೀವಿ ಕೊನೆ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಾಯಿದಂತೆ ಇವತ್ತು ಮೂಡಲಿಗಿಂದ ನೀಲ್ಕಂಠ್ ಕೆಪಲ್ಗುದ್ದೆಯವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಗೋಕಾಕ್ದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರಿ ರಾಮದೂರ್ದಿಂದ ಶ್ರೀಕಾಂತ್ ಧವನ್ ಅವ್ರಿ ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ ಆಮೇಲೆ ನಮ್ಮ ಇತರದ ಇನ್ನೊಂದು ರಾ ಬೆಳಗಾಮ ನಿಮಗೆ ಭಾಳ ಅದಕ್ಕೆ ಎಲ್ಲ ಕೇಳ್ತಿದ್ವಿ ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡ್ತಾಯಿದ್ರಿ ಅದರ್ಸಿಂದ ಚಂದ್ರ ಶೆಟ್ಟಿ ಸ್ಪರ್ಧೆ ಮಾಡ್ತಾರೆ ಎಲ್ಲರೂ ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ದೀರಿ ಆದರೆ ಅದರ್ಸದ್ದು ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ ಸುಮಾರು ಆರು ಜನ ಆಕಾಂಕ್ಷಿ ಇದಾರೆ ಅದೊಳಗಡೆ ಅಂದ್ರೆ ಮಾಂತೇಶ್ ಗೌಡ್ಗೆ ಮಠವರಿದ್ದಿರಿ ರಾಜೇಂದ್ರ ಅಂಕಲ್ಗಿ ಅವರಿದ್ದರು ಗುರು ಮೆಟ್ಟುಗೂಡವರಿದ್ದರು ಇದ್ದರು ಹಿಂಗೆಲ್ಲರೂ ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂದ್ ಸರಿಯುವಂಥ ಪರಿಸ್ಥಿತಿ ಬಿತ್ತು ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ ಅದಕ್ಕೆ ಎಲ್ಲ ಹಿರಿಯರು ಕೂಡ ಚಂಡ್ರಾಜ್ ಹಟ್ಟಿ ಹಣ್ಣು ಅದರ್ಸಿಂದ ಫೈನಲ್ ಮಾಡಬೇಕಂತ ಡಿಸ್ ನಾಮಿನೇಷನ್ ಮಾಡ್ತೀವಿ ಆರು ಜನ ಇವತ್ತು ಮನೆ ಏಳು ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದರೆ ನಾಳೆ ಸ್ಕೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದಂಥ ವಿಶ್ವಾಸ ಇದೆ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆಡಳಿತ ಇಡ್ತು ಅಂತ ಸಂಪೂರ್ಣವಾದಂಥ ವಿಶ್ವಾಸ ಇದೆ ಇಲ್ಲ ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೀನಿ ರೀ ಸೊ ಭಾಳ ಕಡೆ ವಿರೋಧ ಆಗೋ ಎಲ್ಲ ಚಾನ್ಸ್ ಇತ್ತು ರೀ ಇಲ್ಲಿ ಕೆಲವೊಂದು ಜನ ಏನು ಅಂದ್ರೆ ರೀ ಎಲ್ಲಿ ಅನ್ಅಪೋಸ್ ಆಗ್ತದ ರೀ ಎಲ್ಲಿ ಅನ್ಅಪೋಸ್ ಆಗಬೇಕಂತ ಅವಕಾಶದಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರೊಬ್ಬನ ಕರ್ಕೊಂಬಂದು ಇಲೆಕ್ಷನ್ ಇಲ್ಲಿಸ್ತಾರೆ ಅಂದ್ರೆ ಅವ್ರು ಯಾರೋ ಅಂದ್ರೆ ಬ್ಯಾಡಂದರೂ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಹೇಳಿ ಕೆಲವೊಂದು ಕಡೆ ಮಾ ಅಂದ್ರೆ ನಾಮಿನೇಷನ್ ಹಾಕತ್ತಾರೆ ಅಂದ್ರೆ ಸಪೋಸ್ ಒಂದು ಯಾವ್ದಾರು ನಾಮಿನೇಷನ್ ಬರ್ತೀರಿ ಅಲ್ಲಿ ಅನ್ಅಪೋಸ್ ಆಗೋದ್ರಲ್ಲಿ ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ನ ನೂರಕ್ಕೆ ನೂರು ಗೆಲ್ತೈತೆ ಅದು ಅವ್ರಿಗೂ ಗೊತ್ತೈತೈತೆ ನಮಗೂ ಗೊತ್ತೈತೆ ಆದರೆ ನಮ್ಮ ಕ್ಯಾಂಡಿಡೇಟ್ಗಳು ತೊಂದರೆ ಕೊಡಬೇಕು ಈಗ ಏನಾಗಿದೆ ಅಂದ್ರೆ ರೀ ಸೊ ಎಲ್ಲರೂ ಅಂದರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಬರಿ ಅಂತೇಳಿ ನೀವು ಬರಲಿಲ್ಲ ಅಂದರೆ ಕ್ಯಾಂಡಿಡೇಟ್ ಹಾಕ್ತು ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡೆದವ ಏನು ಮಾಡೋಕ್ಕಾಗ ಅಲ್ಲ ಕೆಲವೊಮ್ಮೆ ಮಾಡ್ತಾರೆ ಅಂದ್ರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ ನಾನು ಅಂತ ಹೇಳೋಕ್ಕಾಗಲ್ಲ ಹೆಸರು ರೀ ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದಿಲ್ಲ ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರೋ ನಾವೇನು ಹದಿಮೂರು ಸೀಟ್ ಚುನಾವ ಚುನಾವಣೆ ಮಾಡೇ ಮಾಡ್ತೀವಿ ಗೆಲ್ತೀವಿ ಬಹುಮತ ಇಡ್ತೀವಿ ಅದಕ್ಕೆ ಹಿಂಗೆಲ್ಲ ನಡೆದಿದ್ ಪಾಲಿಟಿಕ್ಸ್ ಅದು ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ರೀ ಇವತ್ತು ಅಂದ್ರೆ ನಾವು ಮೊನ್ನೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರದೆಲ್ಲ ನಾಮಿನೇಷನ್ ಇವತ್ತು ಅವ್ರದಾರು ನಾವು ಅವರೆಲ್ಲ ಕೂಡ ಪ್ಯಾನೆಲ್ ಮಾಡಿದೀವಿ ಸತೀಶ್ ಜಾರಕಿಹೊಳಿ ನನ್ನ ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ ಬ್ಯಾಡ ತಾವು ನಿಲ್ಬೇಡ್ರಿ ಸಹಕಾರ ಕೊಡಿ ಇದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಆಯ್ತು ಸತೀಶ್ ಅವರು ಹೇಳಿದ್ದಾರೆ ಸತೀಶ್ ಅವರು ನಿಲ್ಬ್ಯಾ ಅವ್ರು ನಿಲ್ಲ ಈಗ ನೋಡ್ರಿ ಈಗ ನೋಡ್ರಿ ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮನೆ ಜೊ ಅಂದ್ರೆ ಅವ್ರು ಜೊಲ್ಲೆಯವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ರಿ ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳಬಾರ್ದು ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ ಸತೀಶ್ ಅವರು ಅವ್ರು ನಿಲ್ಬ್ಯಾಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ ನೀವು ನಿಲ್ಲಕ್ಕೋಬೇಡಿ ಇದೊಂದು ಸಲ ಹಿಂಗೆ ಸರಿ ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರ ಅವ್ರು ಹಿಂದ್ ತಕ್ಕವ್ನ ಅನಿವಾರ್ಯವಾಗಿ ಇನ್ನೊಂದು ಹೇಳಿದಾಗ ಸತೀಶ್ ಅವರು ಓಪನ್ ಆಗಿ ಆ ವಿಷಯ ಹೇಳುವಂತ ಪರಿ ಅಲ್ಲ ಅದರ ವೀರ್ ಕುಮಾರ್ ಪಾಟೀಲ್ ಅವ್ರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ಟರೆ ನೀವು ದಯಮಾಡಿ ಅವ್ರಿಗೆ ಹೇಳ್ರಿ ನಿಪ್ಪಾನೆ ನಿಲ್ಲೋದು ಬೇಡ ಅನ್ನ ಸಹ ಜೊತೆ ಅವ್ರು ನಿಲ್ರಿ ಅವ್ರು ಅನ್ನ ಅಂತ ಮಾಡತ್ತೇಡ ಆದರೂ ಅವ್ರು ಕೇಳ್ತಿಲ್ಲ ಇನ್ನೂ ಕನ್ವಿನ್ಸ್ ಮಾಡ್ತವ್ರಿ ಇನ್ನೂ ಪ್ರಯತ್ನ ಮಾಡ್ತಾರೆ ಅಲ್ಲ ಅದೇ ಒಪ್ಪಿಗೆ ಪಡೆದಿಲ್ಲ ಅವ್ರಿ ಯಾಕಂದ್ರೆ ಅಂತ ಹೇಳಿದಾರಿ ಸ್ಪಷ್ಟವಾಗಿ ಹೇಳಿದಾರೆ ನೀವು ಅಂತ ಹೇಳಿ ಆದರೂ ಅವ್ರು ಅವ್ನ್ಗೆ ಹೆಸರು ಆಯ್ತದೆ ದಯಮಾಡಿ ಹೇಳ್ಬಾರ್ದು ಅವರು ಹದಿಮೂರು ತಾರೀಕೊ ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವರು ಅಂದ್ರೆ ಮನವಿ ಮಾಡ್ತಾರೆ ಒಂದು ನಿಮಿಷ ಒಂದು ಕಾಗ ಇದು ಕಿತ್ತೂರದಂದು ಕ್ಲಿಯರ್ ಮಾಡ್ತಾನೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದವ್ರು ನಮ್ಮ ಕ್ಯಾಂಡಿಡೇಟ್ ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಇವು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ರೀ ಈಗ ಅವ್ರು ಬಾಬಾ ಸಾಹೇಬ್ ಮೋರ್ಸಿ ಕಾಂಗ್ರೆಸ್ ಎಮ್ ಎಲ್ ಎ ಬ್ರದರ್ ನಿಲ್ಸಿದರು ಅವ್ರು ಫೈಟ್ ಮಾಡೋದ್ರ ಮಾಡ್ಲಿ ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟು ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಗೆಲ್ಸೋ ಅಂತ ಪ್ರಾಮಾಣಿಕ ಪ್ರಯತ್ನ ಅವರು ಮೋಸ್ಟ್ಲಿ ಯಾರು ಹೇಳಿ ಯಾಕೆ ಈಗ ನೋಡ್ರಿ ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು ನಾಲ್ಕು ತಿಂಗ್ಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗಬೇಡ್ರಿ ಅಲ್ಲಿ ನಮ್ಮ ಅಂತ ಹೇಳಿದ್ರು ಅವರು ವಿಶ್ವಾಸವಿದ್ದವ್ರಿಗೆ ಆ ಪ್ರಕಾರ ನಾವು ಅಲ್ಲಿ ಒಟ್ಟೆ ಪ್ರಚಾರ ಮಾಡಿದಿಲ್ಲ ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿದ್ರೆ ಎಲ್ಲ ಸಾಧ್ಯ ಮಾಡಿದರು ಕ್ಲಿಯರ್ ಆಯ್ತದ್ರಿ ಕಿತ್ತೂರು ಏನು ಈಗ ನಿಮ್ಗೆ ಏನಿಲ್ಲ ರೀ ಮಹೇಶ್ ಕುಮ್ಟಿ ಅವರು ನಾಮಿನೇಷನ್ ಮಾಡ್ದಂಗೆ ನಮಗೊಂದು ಮಾತು ಕೇಳಿಲ್ಲ ಅವರೇ ಮಾಡಿದರು ಕಾಗವಾಡ್ದು ಶ್ರೀಮಂತ ಪಾಲ್ಯ ಅವರು ಶ್ರೀನಿವಾಸ ಅವರು ನಮಗೇನು ಮಾತು ಅಂತ ಕೇಳಿಲ್ಲ ಅವರೇ ಮಾಡಿದ್ದಾರೆ ಅಂದರೆ ನಾ ಹೇಳಿ ಚಿಕ್ಕ ನಾ ಹೇಳಿ ನಿಮಗೆ ಚಿಕ್ಕೋಡಿ ಕಾಗವಾಡ್ ಅತನಿ ನಮಗೆ ಸಂಬಂಧ ಇಲ್ಲ ಅಂದರೆ ಅವರು ವೈಯಕ್ತಿಕ ಮಾಡೋಕ್ಕೆ ಹೋದರೆ ನನಗೆ ಗೊತ್ತಿಲ್ಲ ಆದರೆ ಮೊದಲೇ ಹೇಳಿದ್ವಿ ನಾವು ಹದಿಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮಗೆ ಪ್ಯಾನಲ್ದಾಗಿರೋದಿಲ್ಲ ಸೊ ಅವ್ರು ನಿಂತಿದ್ದಾರೆ ಅದಕ್ಕೆ ನಾಮತಿ ಹಿಡಿಲ್ಲ ಮತ್ತೆ ಎಲ್ಲನೂ ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ರೀ ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಆಗ್ತದೆ ಅಲ್ಲ ಅದಕ್ಕೆ ಪೊಲಿಟಿಕ್ಸ್ ಎತ್ತಾರ್ರಿ ಅಲ್ಲ ಅಂದ್ರೆ ಅಲ್ಲಲ್ಲ ಈಗ ನೋಡ್ರಿ ನಾನು ಚಂದ್ರ ಹೇಳೋದು ಕ್ಲಿಯರ್ ಮಾಡ್ತಾರೆ ಹೋದ್ ಸಲ ಇಪ್ಪತ್ತರಾಗ ಅವರು ಬೆಳಗಾವಿಗೆ ನಿಲ್ಲಬೇಕಂದಿರು ಅವಾಗೂ ಸತೀಶ್ ಅವ್ರು ಬ್ಯಾಡ ಬಿಟ್ಕೊಟ್ರು ಮಣ್ಣು ಬೆಳಗಾವಿಗೆ ನಿಲ್ಬೇಕು ಬರಿದ್ರು ಸತೀಶ್ ಅವ್ರು ಬೇಡಂಗ್ ಬಿಟ್ಕೊಟ್ರು ಕಿತ್ತು ಅಲ್ಲೂ ಬಿಟ್ಟು ಬಿಟ್ಕೊಟ್ರು ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕೊಮೇಷನ್ ಮಾಡಬೇಕು ಯಾಕಂದರೆ ಎಲ್ಲರಿಗೂ ಸರಿಯಾಗಿ ತನಬಾರ್ದು ಅವರು ಕೋಆಪ್ರೇಟೇಟ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ ಚರ್ಚೆ ನಡೆದಿತ್ತು ರೀ ಅದಕ್ಕೆ ಎಲ್ಲ ಟೀಮ್ ಇದೆಲ್ಲ ಒಳ್ಳೆ ಟೀಮ್ ನೀಡುವುದು ಹೇರಲ್ಲ ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದಾನತ್ತರಿ ಈಗ ಒಳ್ಳೆ ಅಭ್ಯರ್ಥಿ ಅಂತಂದು ನಾವು ಬ್ಯಾಂಕ್ ಅವ್ರಗಿಂತ ಚಲೋ ನಡೆಸಿ ತೋರಿಸೋದಕ್ಕೆ ನಿಮ್ಮೆಲ್ಲ ಪ್ಲ್ಯಾನ್ಗಳು ಪ್ರಯತ್ನ ಮಾಡ್ತಾವ್ರಿ ಹಂಗಂದಿಲ್ಲ ನಿಮ್ಗೆ ಹೇಳೋ ಸಂಕೇಮದಾಗ ಏನ್ರಿ ನಾನು ನಿಲ್ಲೋದಿಲ್ಲ ಅಂತೇಳಿ ಬಾಲಚಂದ್ ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ ನಿಲ್ಲಂಗಿಲ್ಲ ಅಧ್ಯಕ್ಷ ಆಗೋದಿಲ್ಲ ಅಂತೇಳಿನ್ರಿ ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕ್ನಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ ರಾಹುಲ್ ಜಾರಕಿಹೊಳನ್ನು ಅಂಕಲಿಗರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವರು ಹೆಸರು ಘೋಷಣೆ ಮಾಡಿರೋರು ಇತ್ತದು ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದರತ್ತ ಏನೂ ಸಮಸ್ಯೆ ಇಲ್ಲ ಇವತ್ತು ಹೇಳತ್ತನು ಡಿ ಸಿ ಸಿ ಬ್ಯಾಂಕ್ ಈಗ ಲಿಂಗಾಯ ಸಮಾಜ ಅಧ್ಯಕ್ಷ ಆಗ್ತಾರೋ ಇದೊಂದು ಕ್ಲಿಯರ್ ಇಟ್ ಬರ್ ಮಾತಂದ್ರೆ ಯಾರೀ ಲಿಂಗಾಯ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದಾರೆ ಯಾಕೆ ಮುರುಗೋಡೆ ಮಾಂಥದ್ದನ್ನು ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದರು ಲಿಂಗಾಯ ಸಮಾಜದ ಭಾಳ ಕೊಡುಗೆ ಇದೆ ಅದಕ್ಕೆ ಲಿಂಗಾಯ ಸಮಾಜ ಇರಲಿ ಇರಲ್ರಿ ಎಲ್ಲ ಕಡೆ ಒಂದು ಸಮಾಜ ಬೇಕಿಲ್ಲ ರೀ ಅದಕ್ಕೆ ಅದಕ್ಕೆ ಅವ್ರನ್ನ ಅಂತ ಹೇಳ್ತಾರೆ ಯಾಕಂದ್ರೆ ಅವ್ರು ಕೊಡುಗೆ ಇದೆ ಕೆಲಸ ಮಾಡಿದವರು ಅವ್ರು ಭಾಳ ಶ್ರಮ ಇದೆ ಅದಕ್ಕೋಸ್ಕರ ಲಿಂಗಾಯ ಸಮಾಜ ಅಧ್ಯಕ್ಷ ಇರಲಿ ಈಗ ಮಿಲ್ಕ್ ಮಿಲ್ಕ್ ಡೈರಿಗೆ ನಾ ಅದನ್ರಿ ಯೂನಿಯನ್ ಮತ್ತೊಬ್ಬರದವ್ರು ಎಲ್ಲ ಸಮಾಜ್ರು ಇರಲಿಲ್ಲ ಡಿ ಬ್ಯಾಂಕ್ ರೀ ಅವ್ರು ಯಾವ ಅರ್ಥದಾಗ ಹೇಳಿದ್ರು ಯಾಕಂದ್ರೆ ಅವ್ರು ಭಾಳ ಇದ್ರಲ್ಲಿ ಹೇಳ್ತಾರೆ ನಮಗೂ ತಲೆಗೆ ಹತ್ತದೀ ಅಂದ್ರೆ ಇಲ್ಲಿಲ್ಲ ಈಗ ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನೇರು ಗೊತ್ತಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ಬ್ಯಾ ಇಲ್ಲಿ ನಾಮಿನೇಷನ್ ಮಾಡಿದವ್ರ ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ರ ನಮ್ದಂದ್ರೆ ಸೊ ಇಂಡಿವಿಜುವಲ್ ನಾವು ಮಾಡತ್ತಂತ ಇದಾರೆ ಪ್ಯಾನೆಲ್ ನಾವು ಮಾತ್ರ ಹೇಳಿದ್ರೆ ನಾವೆಲ್ಲ ಜೊಲ್ಲೆ ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವರೆಲ್ಲರೂ ಕೂಡ ಕೆ ನಾವು ಹದಿಮೂರು ಜನ ನಿಲ್ಸತ್ತೆವು ಪ್ಯಾನಲ್ ಈಗ ಅವರು ನಿನ್ನ ಬಂದರು ನಾವು ಇಬ್ಬರ ಅಂತಿದ್ರು ಇನ್ನೊಬ್ರು ಒಬ್ಬರ ಅಂದರು ಹಿಂಗೆ ಏನತ್ತಾರೆ ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ ಸೀಟ್ ಹದಿಮೂರು ನಿಲ್ಸ ನಮ್ಮ ಜಾಸ್ತಿ ಬರಬೇಕಲ್ಲ ನಮ್ಮೂ ಬರ್ತಾವ್ರೆ ಎಲ್ಲ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ ನಾವು ನಾವು ಇದ್ದಂಗೆ ಅಲ್ಲೇ ನಮಗೆ ಪೂಜೆ ಮಾಡ್ತಾರೆ ಮಂದಿರಿ ಅವ್ರು ಯಾವ ಅರ್ಥದಾಗ ಹೇಳಿದ್ದಾರೆ ಲಕ್ಷ್ಮಣ ಸೌಧರಿಗೆ ಗೊತ್ತಿಲ್ಲ ರೀ ಸೊ ನಾ ಏನಿಲ್ಲ ರೀ ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳನ್ನೆಲ್ಲ ಚರ್ಚೆಗಳು ನಡೀತಾವ್ರೆ ನಾ ಏನ ಇವತ್ತು ಆತನಿ ಅತನಿ ಕಾಗವಾಡ್ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ ನಮಗೆ ಕೇಳು ನಿಂತಿಲ್ಲ ಅದು ಸೊ ಎಲ್ಲನೂ ಸ್ಮೂತ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ರೀ ಹದಿಮೂರು ತಕ ಆಗದಿಲ್ಲ ಅಂದರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡೋಕ್ಕೆ ನಮ್ಮ ಗುಂಪು ಗುಂಪುಗಟ್ಟಿದ್ದು ಮಾಡ್ತೀವಿ ನೋಡಿರಿ ಅದು ಹುಟ್ಟೇರಿಗೆ ಡಿಸಿಸಿ ಬ್ಯಾಂಕ್ ಕಂಪೇರ್ ಮಾಡಬಾರ್ದು ತಾಲೂಕು ಮಟ್ಟದ ಚುನಾವಣೆ ಇತ್ತು ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂತ ರಿಸಲ್ಟ್ ಜಿಲ್ಲಾ ಸ್ಟೇಟ್ ಲೆವೆಲಂದು ದೊಡ್ಡ ಸುದ್ದಿ ಆಗ್ತೈತಿ ಅವಾಗ ತಾನೇ ಮೆಸೇಜ್ ಹೋಗ್ತೈತಿ ಗೊತ್ತಾಗ್ತೈತಿ ಬಾ ಹತ್ತು ತಾರೀಕು ಏನಂದ್ರಿ ಇಲ್ಲಿಲ್ಲ ಅಲ್ಲೆಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ ಅಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ ಅದಕ್ಕೆ ಅವಾಗ ಏನು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು ಅದಕ್ಕೆ ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ ರೀ ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಗೆ ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರದ್ರೆ ಬ್ಯಾಂಕಿಗೆ ಸಂಬಂಧಪಟ್ಟಂಗು ಅವಾಗ ಅದನ್ನು ಕ್ಲಿಯರ್ ಆಗಿ ಹೇಳ್ತು ನಿಮ್ಗೆ ಏನಾಗ್ತೀ ಅವಾಗ ಏನೇನು ಆಗ್ತದೆ ಹೇಳಿ ಹೇಳ್ತೀರಿ ಅಲ್ಲ ಈಗ ನೋಡ್ರಿ ಫ್ಯಾಮಿಲಿ ರಾಜಕಾರಣಿ ಭಾಳ ಸಲ ನಾನು ಇದನ್ನು ಕ್ಲಿಯರು ಮಾಡಿದ್ದೀನಿ ರೀ ಇದು ನಮ್ಮ ಫ್ಯಾಮಿಲಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡಿರಿ ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮ್ಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ ದೇಶ ಒಳಗು ಮಾಡ್ಕೊತ ಬಂದಾರೆ ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳೀಬೇಕಲ್ಲ ರೀ ಎಲ್ಲರೂ ಯಾಕಂದ್ರೆ ಎಲ್ಲರೂ ಒಂಥರ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ ಆರ್ಗನೈಸ್ ಇರ್ತಾವ್ರೆ ಮತ್ತು ಅದಕ್ಕೆ ಯಾರು ಮುಂದುವರ್ಷಕ್ಕೆ ಬೇಕಲ್ಲ ರೀ ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ ಆಗಲ್ಲ ಮುಂದೆ ಅದನ್ನ ಜಗ್ಗ ಅವ್ರು ಬೇಕಲ್ಲ ರೀ ತಯಾರಾಗ್ತೈತಿ ಮತ್ತು ಫ್ಯಾಮಿಲಿ ಮಾಡ್ತಾ ಮಾಡ್ತಾಯಿರ್ತಾರೆ ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ ಎಲ್ಲಿ ತೆಗೆ ಆಶೀರ್ವಾದ ಮಾಡ್ತಾರೋ ಮಾಡ್ತೇವೆ ಯಾವಾಗ ಜನ ಬ್ಯಾಡತ್ತಾರೋ ಮನೆಗೆ ಕೂಡ್ತೀರಿ ಅದು ಐತ್ರಿ ಮತ್ತು ಪೊಲಿಟಿಕಲಿ ಮತ್ತು ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತು ಅಲ್ಲಿ ನಿಂತ ಎಲ್ಲ ಕೆಲಸಗಳನ್ನ ನಮಗೆ ಮಾಡೋಕ್ಕಾಗಲ್ಲ ಲೋಕಲ್ದಾಗೆಲ್ಲ ಹುಡುಗರು ಹೋಗಬೇಕಲ್ಲ ಮಾಡ್ತಾರೆ ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದ್ದೀರಿ ನಾಳೆದ ನಮ್ಮ ಕೆಲಸ ಶುರು ಮಾಡ್ತೀವಿ ಮತ್ತು ಅದು ನಾವು ಹೇಳಿಲ್ಲ ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಯಿತು ಅಂತ ಫೈಟ್ ಮಾಡ್ತೀವಿ ಇನ್ನು ಮತದಾರ ಏನು ಡಿಸಿಷನ್ಸ್ ತೋತಾರೆ ಅದು ಒಬ್ಬ ಮೊನ್ನೆ ಹೇಳಿದ್ದೀನಲ್ಲ ಪ್ರಯತ್ನ ನಡೀತಾವಲ್ಲ ಡೆಫಿನೆಟ್ ಆಗಿ ನಡೀತೇವೆ ಯಾಕಂದ್ರೆ ಯಾಕೆಂದ್ರೆ ಒಬ್ಬೊಬ್ರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ ಒಬ್ಬರು ಸೀರಿಯಸ್ ಆಗಿ ಕೊಟ್ಟಿದ್ದರು ಸುಮ್ಮನೆ ಕೊಠ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ ಈಗ ಅವರು ಅವರು ಅಂದ್ರೆ ಅಶೋಕ್ ಪಟ್ಟಣ ಅವರು ಪಟ್ಟಣವರು ಅವ್ರು ಏನು ಮಾಡೋದು ಗೊತ್ತಿಲ್ಲ ನಮ್ಮದು ಡವನ್ ಕ್ಯಾಂಡಿಡೇಟ್ ನಮ್ಮ ಕ್ಯಾಂಡಿಡೇಟ್ ಎಲ್ಲ ಏನು ತಂತ್ರಗಾರಿಕೆ ಮಾಡ್ಬೇಕು ಅದನ್ನು ಸೀರಿಯಸ್ ಆಗಿ ನಾವು ಮಾಡ್ತೇವೆ ಅದನ್ನ ಯಾರು ತಡೆಯಾಗುತ್ತೆ ಹೆಂಗ್ ಕ್ರಾಸ್ ಓಟಿಂಗ್ ಹೆಂಗ್ ತಡೆಯವ್ರ ನೀವು ಒಳಗೆ ಹೋಗಿ ಓಟ್ ಹಾಕಿ ಅವ್ರು ಹೋಗಿರ್ತಾರೆ ನೀವು ಮಾಡ್ಬೇಕು ನಾ ಹೆಂಗ್ ಮಾಡೋಕಾಗದ ಈಗ ಅವರು ಕೋಆಪರೇಟಿವ್ ಬರ ಮನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರೆ ಅವ್ರಿಗೂ ಕೋಆಪರೇಟಿವ್ ಬರಬೇಕು ಕೆಲಸ ಮಾಡಬೇಕಂತ ಆಸೆ ಐತಿ ಅಂದ್ರೆ ಭಾಳ ಜನ ಬೆಳಗಾವಿ ಪೊಲಿಟಿಷಿಯನ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳತಾರೆ ಸೊ ಅವರು ಕೋಬ್ರೆ ಬಂದು ಕೆಲಸ ಮಾಡ್ಬೇಕಂತ ಐತಿ ರೀ ಎಂ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು ಏನೋ ಇಂಪ್ರೂವ್ ಮಾಡ್ಕೊಂಟಾರು ಸೊ ಬರ್ರಿ ಎಲ್ಲರೂ ಕೋಬ್ರೆ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡಿರಿ ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ಗೆ ಓದ್ಬೇಡ್ರಿ ಎಲ್ಲರಿಗೂ ಧನ್ಯವಾದ ಎಲ್ಲರೂ ಎಲ್ಲರೂ ಇದು ಡೈರೆಕ್ಟ್ಗಳ ಕೈ ಮಾಡ್ರಿಪಾ